Om Namha Shivaya. 2024ರ ಶ್ರಾವಣ ಮಾಸ ಆಗಸ್ಟ್ 5ರಿಂದ ಶುರುವಾಗುತ್ತದೆ. ಈ ಮಾಸ ಶಿವಪೂಜೆಗೆ ಬಹಳ ಶ್ರೇಷ್ಠವಾಗಿರುತ್ತದೆ. ಈ ಸಮಯದಲ್ಲಿ ಯಾರೇ ಶಿವನ ಪೂಜೆ ಮಾಡಿದರೂ ಅವರಿಗೆ ಶಿವನು ಬಹಳ ಬೇಗ ಒಲಿದು ಅವರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಅದೇ ರೀತಿ ಪ್ರತಿಯೊಬ್ಬರೂ ಈ ಮಾಸದಲ್ಲಿ ಅನುಸರಿಸಬೇಕಾದ ಕೆಲವು ನಿಯಮಗಳು ಕೂಡ ಇವೆ. ಈ ನಿಯಮಗಳನ್ನು ತಪ್ಪಿ ನಡೆದರೆ ಶಿವನ ಕೋಪಕ್ಕೆ ಗುರಿಯಾಗುವ ಸಾಧ್ಯತೆಯೂ ಕೂಡ ಇರುತ್ತದೆ. ಶ್ರಾವಣ ಮಾಸದಲ್ಲಿ ಮಾಡಲೇಬಾರದಂತಹ ಈ ತಪ್ಪುಗಳ ಬಗ್ಗೆ ಕಾಳಜಿ ಇರಬೇಕು. ತಿನ್ನುವ ಆಹಾರದ ಬಗ್ಗೆ ಎಚ್ಚರವಿರಲಿ. ನಮ್ಮ ಆಲೋಚನೆಗಳ ಬಗ್ಗೆ ಗಮನ ಇರಲಿ. ಇಂತಹ ಹೆಚ್ಚಿನ ಮಾಹಿತಿಗಳ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ. ಆ ನಿಯಮಗಳಲ್ಲಿ ಪ್ರಮುಖವಾದದ್ದೆಂದರೆ ಯಾರು ಕೂಡ ಮಾಂಸವನ್ನು ಮತ್ತು ಮದ್ಯವನ್ನು ಸೇವಿಸಬಾರದು. ಇದರ ಜೊತೆಗೆ ತಾಮಸಿಕ ಗುಣಗಳನ್ನು ಹೊಂದಿರತಕ್ಕಂತಹ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬದನೆಕಾಯಿ ಇವುಗಳನ್ನು ಕೂಡ ಸೇವಿಸದೇ ಇದ್ದರೆ ಒಳ್ಳೆಯದು. ವೈಜ್ಞಾನಿಕವಾಗಿಯೂ ಕೂಡ ಈ ತಿನಿಸುಗಳನ್ನು ತಿನ್ನಬಾರದು. ಏಕೆಂದರೆ ಈ ಶ್ರಾವಣ ಮಾಸದಲ್ಲಿ ಮಾನವನ ದೇಹದ ಜೀರ್ಣಶಕ್ತಿ ಕಮ್ಮಿ ಇರುತ್ತದೆ. ಇವುಗಳ ಬಳಕೆ ಮಾಡದೆ ಶಿವಪೂಜೆ ಮಾಡಿದರೆ ಫಲ ನಿಜವಾಗಿಯೂ ನಿಮ್ಮದಾಗುತ್ತದೆ. ಮತ್ತು ಕೆಲವು ಪುರಾಣಗಳ ಪ್ರಕಾರ ಈ ಮಾಸದಲ್ಲಿ ಯಾರು ಕೂಡ ದೇಹಕ್ಕೆ ಯಾವ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಬಾರದು ಮತ್ತು ಹಾಲನ್ನು ಕೂಡ ಸೇವಿಸಬಾರದು. ಬದಲಿಗೆ ಹಾಲಿನ ಅಭಿಷೇಕ ಮಾಡುವುದರಿಂದ ಶಿವನ ಕೃಪೆಗೆ ಪಾತ್ರರಾಗಬಹುದು. ಶಿವನ ಪೂಜೆಯ ವಿಧಾನ ನೋಡುವುದಾದರೆ ಸ್ಮಶಾನವಾಸಿಯಾದ ಶಿವನಿಗೆ ಆಡಂಬರ ಇಲ್ಲವಾದರೂ ಕೂಡ ಬರೀ ನೀರಿನ ಅಭಿಷೇಕ ಮಾಡಬಹುದು. ಪಂಚಾಭಿಷೇಕ ಮಾಡಿದರೂ ಕೂಡ ಶಿವನು ಪ್ರಸನ್ನರಾಗುತ್ತಾರೆ. ಎಳನೀರು, ನೀರು, ಹಾಲು, ಜೇನುಗಳ ಅಭಿಷೇಕ ಕೂಡ ಮಾಡಬಹುದು. ಶಿವಲಿಂಗಕ್ಕೆ ಬಿಲ್ವಪತ್ರೆಗಳಿಂದ ಅಲಂಕಾರ ಮಾಡಿ ಪೂಜಿಸಿದರೆ ಬಹಳ ಒಳ್ಳೆಯದಾಗಿರುತ್ತದೆ. ಬಿಲ್ವಪತ್ರೆ ಶಿವನಿಗೆ ಬಹಳ ಇಷ್ಟವಾದ ವಸ್ತುವಾಗಿದೆ. ಉಪವಾಸ ಮಾಡಿ ಪೂಜಿಸುವವರು ದಿನಕ್ಕೆ ಒಂದು ಬಾರಿ ಮಾತ್ರ ನಿದ್ರಿಸಬೇಕು. ಮಿಕ್ಕಿದ ಎಲ್ಲಾ ಸಮಯದಲ್ಲೂ ಕೂಡ ಶಿವನ ನಾಮ ಜಪ ಮಾಡಬೇಕು. ನೀವು ದೇವಸ್ಥಾನಕ್ಕೆ ಹೋಗುವುದಾದರೆ ಫಲಪುಷ್ಪಗಳ ಜೊತೆಗೆ ಸ್ವಲ್ಪ ಬಿಲ್ವಪತ್ರೆಗಳನ್ನು ಕೊಂಡೊಯ್ದರೆ ಅದು ತುಂಬಾ ಶ್ರೇಷ್ಠವಾಗಿರುತ್ತದೆ. ಉಪವಾಸ ಮಾಡುವವರು ಹಾಸಿಗೆಯ ಮೇಲೆ ಮಲಗಬೇಕು. ಬೇರೆಯವರ ಬಗ್ಗೆ ಕೆಟ್ಟದಾಗಿ ಯೋಚನೆಯೂ ಕೂಡ ಮಾಡಬಾರದು. ನಮ್ಮ ಆಲೋಚನೆಗಳು ಯಾವಾಗಲೂ ಶಿವಧ್ಯಾನ ಮಾಡಿದರೆ ಒಳಿತು. ಈ ರೀತಿ ನಡೆದುಕೊಳ್ಳುವುದರಿಂದ ಶಿವನ ಕೃಪೆಗೆ ಪಾತ್ರರಾಗಬಹುದು. ಈ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ Kannada God Videos ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.